ಗುಬ್ಬಿ ಮತ್ತು ಜೇನುಗೂಡು ಸಹ ಬಾಳ್ವೆ ಕತೆ. ಒಂದಾನೊಂದು ಕಾಡಿನಲ್ಲಿ ಒಂದು ದೊಡ್ಡ ಮರದ ಮೇಲೆ ಗುಬ್ಬಿಯೊಂದು ಗೂಡು ಕಟ್ಟಿಕೊಂಡು ವಾಸಿಸುತ್ತಿತ್ತು. ಆ ಗುಬ್ಬಿ ತುಂಬಾ ಚುರುಕು ಮತ್ತು ಚಾಣಾಕ್ಷವಾಗಿತ್ತು. ಅದು ಪ್ರತಿದಿನ ಬೆಳಿಗ್ಗೆ ಎದ್ದು ಹಾಡುತ್ತಾ, ಆಹಾರ ಹುಡುಕಿ ತಿನ್ನುತ್ತಾ ಸಂತೋಷದಿಂದ ಇರುತ್ತಿತ್ತು. ಒಂದು ದಿನ ಆ ಮರದ ಬಳಿ ಒಂದು ದೊಡ್ಡ ಜೇನುಗೂಡು ಇತ್ತು. ಜೇನುಹುಳುಗಳು ಶ್ರಮಿಸಿ ಜೇನು ತುಂಬಿಸಿಕೊಂಡಿದ್ದವು. ಗುಬ್ಬಿಗೆ ಆ ಜೇನುಗೂಡಿನಿಂದ ಬರುತ್ತಿದ್ದ ಮಧುರವಾದ ವಾಸನೆ ತುಂಬಾ ಆಕರ್ಷಿಸಿತು. ಎಷ್ಟು ರುಚಿಯಾಗಿರಬಹುದು ಈ ಜೇನು ಎಂದು ಅದು ಯೋಚಿಸಿತು. ಆದರೆ ಗುಬ್ಬಿ ಚತುರವಾಗಿತ್ತು. ಅದು ತಿಳಿದಿತ್ತು, ಜೇನುಗೂಡನ್ನು ಮುಟ್ಟಿದರೆ ಜೇನುಹುಳುಗಳು ಒಟ್ಟಾಗಿ ಬಂದು ಕುಟ್ಟುತ್ತವೆ ಎಂದು. ಆದ್ದರಿಂದ ನೇರವಾಗಿ ಹೋಗಿ ತಿನ್ನಲು ಧೈರ್ಯ ಮಾಡಲಿಲ್ಲ. ಬದಲಿಗೆ ಅದು ಒಂದು ಯೋಜನೆ ಮಾಡಿತು. ಒಂದು ದಿನ ಬೆಳಿಗ್ಗೆ ಗುಬ್ಬಿ ಜೇನುಗೂಡಿನ ಬಳಿ ಹಾರಿ ಹೋಯಿತು. ಜೇನುಹುಳುಗಳು ಕೆಲಸದಲ್ಲಿ ತೊಡಗಿದ್ದವು. ಗುಬ್ಬಿ ಮೆಲ್ಲಗೆ ಹೇಳಿತು, ಓ ಜೇನುಹುಳುಗಳೇ, ನೀವು ಎಷ್ಟು ಶ್ರಮಿಸುತ್ತೀರಿ. ನಿಮ್ಮ ಜೇನು ತುಂಬಾ ರುಚಿಕರವಾಗಿರುತ್ತದೆ ಎಂದು ಕೇಳಿದ್ದೇನೆ. ನನಗೆ ಸ್ವಲ್ಪ ರುಚಿ ನೋಡಲು ಕೊಡಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಜೇನುಹುಳುಗಳ ರಾಣಿ ಕೇಳಿ ನಕ್ಕಳು. ನೀನು ಗುಬ್ಬಿ, ನಿನಗೆ ಜೇನು ಬೇಕೇ? ನಾವು ಶ್ರಮಿಸಿ ಮಾಡಿದ್ದನ್ನು ಸುಲಭವಾಗಿ ಕೊಡಲಾರೆವು. ಆದರೆ ನೀನು ನಮಗೆ ಸಹಾಯ ಮಾಡಿದರೆ ಸ್ವಲ್ಪ ಕೊಡಬಹುದು. ಗುಬ್ಬಿ ಸಂತೋಷಪಟ್ಟಿತು. ಏನು ಸಹಾಯ ಎಂದು ಕೇಳಿತು. ರಾಣಿ ಹೇಳಿದಳು, ನಮ್ಮ ಗೂಡಿಗೆ ಹತ್ತಿರದಲ್ಲೇ ಒಂದು ದೊಡ್ಡ ಕಾಡು ಇದೆ. ಅಲ್ಲಿ ಒಂದು ದುಷ್ಟ ನರಿ ಬರುತ್ತದೆ. ಅದು ನಮ್ಮ ಜೇನನ್ನು ತಿನ್ನಲು ಪ್ರಯತ್ನಿಸುತ್ತದೆ. ನೀನು ನಮ್ಮ ಕಾವಲುಗಾರನಾಗಿ ಇದ್ದು ನರಿ ಬಂದಾಗ ನಮಗೆ ಎಚ್ಚರಿಕೆ ನೀಡು. ನಾವು ಸಿದ್ಧರಾಗುತ್ತೇವೆ. ಗುಬ್ಬಿ ಒಪ್ಪಿಕೊಂಡಿತು. ಮರುದಿನವೇ ನರಿ ಬಂದಿತು. ಜೇನುಗೂಡನ್ನು ನೋಡಿ ನಾಲಿಗೆ ಚಾಚಿತು. ಆದರೆ ಗುಬ್ಬಿ ಗಟ್ಟಿಯಾಗಿ ಕೂಗಿತು, ಚಿಲ್ ಚಿಲ್, ನರಿ ಬಂದಿದೆ, ಎಲ್ಲರೂ ಸಿದ್ಧರಾಗಿ. ಜೇನುಹುಳುಗಳು ಒಟ್ಟಾಗಿ ಹಾರಿ ಬಂದು ನರಿಯ ಮೇಲೆ ದಾಳಿ ಮಾಡಿದವು. ನರಿ ಹೆದರಿ ಓಡಿಹೋಯಿತು. ಆ ದಿನದಿಂದ ಗುಬ್ಬಿ ಜೇನುಹುಳುಗಳ ಸ್ನೇಹಿತಳಾಯಿತು. ಅವರು ಗುಬ್ಬಿಗೆ ಸ್ವಲ್ಪ ಜೇನು ಕೊಟ್ಟರು. ಗುಬ್ಬಿ ಸಂತೋಷದಿಂದ ತಿಂದಿತು. ನೀತಿ: ಸ್ವಾರ್ಥಕ್ಕಾಗಿ ಮಾತ್ರ ಸ್ನೇಹ ಮಾಡಬಾರದು. ಪರಸ್ಪರ ಸಹಾಯ ಮಾಡಿದರೆ ಸಹ ಬಾಳ್ವೆ ಸಾಧ್ಯ. ಒಗ್ಗಟ್ಟೇ ಬಲ.